ಕಾಲ ಬೇರೆ ಬೇರೆ ನೆಲೆಗಳಲ್ಲಿ, ಮೊದಲು ಸಂಶೋಧಕನಾಗಿ, ಆನಂತರ ಅಧ್ಯಾಪಕನಾಗಿ ನಾನು ನನ್ನ ಅತ್ಯಂತ ಫ್ರೂಟ್ಫುಲ್ ಆದ ಸಮಯವನ್ನು, ನನ್ನ ಬದುಕಿನ ಅತ್ಯಂತ ಮಹತ್ವದ ಘಟ್ಟವನ್ನು ನಾನು ಮಂಗಳೂರು ವಿಶ್ವವಿದ್ಯಾನಿಲಯದ ರಾಜಕೀಯ ಶಾಸ್ತ್ರ ವಿಭಾಗದಲ್ಲಿ ಕಳೆದಿದ್ದೇನೆ. ಇದು ನನಗೆ ಬಹಳ ತೃಪ್ತಿ ಕೊಡುವಂಥ ವಿಷಯ. ಇವತ್ತು ಇಲ್ಲಿಗೆ ಬಂದಾಗ ನಾನು ಎಂಬತ್ತೈದು ಎಂಬತ್ತಾರರಲ್ಲಿ ಒಂದೆರಡು ಕ್ಲಾಸ್ ತಗೊಳ್ತಾ ಇದ್ದೆ, ಸಂಶೋಧನಾ ವಿದ್ಯಾರ್ಥಿ ಆಗಿದ್ದಾಗಲೂ. ಆವಾಗಿನಿಂದ ಆರಂಭಗೊಂಡು ಅನೇಕ ವರ್ಷಗಳ ಕಾಲಾವಧಿಯಲ್ಲಿ ನಾನು ಪಾಠ ಮಾಡಿದ ಅನೇಕ ವಿದ್ಯಾರ್ಥಿಗಳು ಅವರ ಹೆಸರುಗಳನ್ನು ಹೇಳಿ ನನ್ನ ಹತ್ರ ಬಂದರು. ಮತ್ತು ಭಾಳ ಸಂತೋಷದ ವಿಷಯ ಅಂದರೆ, ಅವರ ಹೆಸರುಗಳು ಹೇಳಿದ ತಕ್ಷಣ I was able to locate them. ಅವರ ನೆನಪು, ಅವರ ಅವರು ನನ್ನ ಜೊತೆಗೆ ಇಂಟ್ರ್ಯಾಕ್ಟ್ ಮಾಡಿದ ಎಲ್ಲವೂ ನನಗೆ ಸರಿಯಾಗಿ ನೆನಪಿನಲ್ಲಿ ಇದೆ ಅನ್ನೋದನ್ನು ನಾನು ಭಾಳ ಸಂತೋಷದಿಂದ ಹೇಳ್ತೇನೆ. ಎರಡನೇದು, ನಾನು ನನ್ನ ಕೊಲೀಗ್ಸ್ ಬಗ್ಗೆ ಹೇಳಬೇಕು. ಒಂದು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಿಂದ ನನ್ನ ನಿವೃತ್ತಿಯ ಕಾಲದ ತನಕ ನಾನು ನನ್ನ ಕೊಲೀಗ್ಸ್ನ ಜೊತೆ ಬೇರೆ ಬೇರೆ ಥರ ಇಂಟ್ರ್ಯಾಕ್ಟ್ ಮಾಡಿದ್ದೀನಿ. ರೋಡ್ರಿಗಸ್ ಇರುವಾಗ ರೋಡ್ರಿಗಸ್ನ ಹಿರಿತನದಲ್ಲಿ, ಅವರ ಸ್ಕಾಲರ್ಶಿಪ್ನ ಎದುರಿನಲ್ಲಿ ನಾವು ವಿಶೇಷ ಭಯಪಡದೆ ಸಾಕಷ್ಟು ಏನೋ ಕ್ಯಾಶುವಲ್ ಆಗಿ, ಭಾಳ ಇನ್ಫಾರ್ಮಲ್ ಆದ ಮೀಟಿಂಗ್ಗಳಲ್ಲೂ ಕೂಡ ಭಾಳ ಒಬ್ಬರನ್ನೊಬ್ಬರು ತಮಾಷೆ ಮಾಡ್ತಾ, ಒಬ್ಬರ ಕಾಲನ್ನು ಇನ್ನೊಬ್ಬರು ಎಳೀತಾ ನಾವು ಜೀವನ ಕಳೆದಿದ್ದೇವೆ. ಆ ನಂತರ ಕೂಡ I think ನಾವು ಗಂಭೀರವಾದ ವಿಷಯಗಳನ್ನು, ಗಂಭೀರತೆಯನ್ನು ಕಳೆದುಕೊಳ್ಳದೆ ಭಾಳ ಬಹಳ ಓಪನ್ ಎಂಡೆಡ್ ಆಗಿ ಬಹಳ ವಿಶ್ವಾಸದಿಂದ ನಾವು ಕಳೆದಿದ್ದೇವೆ. ಸೊ ಹಾಗಾಗಿ ನನ್ನ ನನ್ನ ಬದುಕಿನ ಈ ಕಾಲಘಟ್ಟ, ಅದರಲ್ಲಿ ಅದರಲ್ಲಿ ಅನೇಕ ಏನು ಹಿನ್ನಡೆಗಳಿರಬಹುದು, ಅದು ನನಗೆ ಬಹಳ ಸಂತೋಷ ಪಡುವಂತಹ ಕಾಲಘಟ್ಟ. ರಾಜಕೀಯ ಶಾಸ್ತ್ರವನ್ನು ನಾವು ಹೇಗೆ ಪರ್ಸ್ಯೂ ಮಾಡಬೇಕು, ಇವತ್ತು ರಾಜಕೀಯ ಶಾಸ್ತ್ರ ಎದುರಿಸ್ತಾ ಇರುವ ಸಮಸ್ಯೆ ಏನು, ಈ ಹಿನ್ನೆಲೆಯಲ್ಲಿ ರಾಜಕೀಯ ಶಾಸ್ತ್ರ ಸಂಘ ಏನನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಬಹಳ ವಿಸ್ತಾರವಾಗಿ ರೊಡ್ರಿಗಸ್ ಹೇಳಿದ್ದಾರೆ, ಸದಾನಂದ್ ಕೂಡ ಹೇಳಿದ್ದಾರೆ. ನನ್ನ ಒಂದೆರಡು ಮಾತುಗಳನ್ನು ನಾನು ಹೇಳಬೇಕಂತಿದ್ದೇನೆ. ನಾನು ಬಹುಶಃ ನಿಮ್ಮಲ್ಲಿ ಅನೇಕರಿಗಿಂತ ನಾನು ಹಿರಿಯಾಗಿದ್ದರಿಂದ ಹೇಳುವ ಒಂದು ನ್ಯಾಯಯುತವಾದ ಅಧಿಕಾರ ನನಗಿದೆ ಅಂತ ಭಾವಿಸ್ತೇನೆ. ಒಂದು, ನಮಗೆಲ್ರಿಗೂ ಗೊತ್ತಿದೆ, ಇವತ್ತು ಕೇವಲ ರಾಜಕೀಯ ಶಾಸ್ತ್ರ ಅಂತಲ್ಲ, ಯಾವುದನ್ನು ನಾವು ಸಾಮಾಜಿಕ ಶಾಸ್ತ್ರಗಳು ಅಂತ ಕರಿತೇವೆ ಅಥವಾ ಹ್ಯುಮ್ಯಾನಿಟೀಸ್ ಅಂತ ಕರಿತೇವೆ, ಇದು ಬಹಳ ದೊಡ್ಡ ಕ್ರೈಸಿಸನ್ನು ಎದುರಿಸ್ತಾ ಇದೆ ಅಂತ. ಈ ಕ್ರೈಸಿಸನ್ನು ಹೇಗೆ ಫೇಸ್ ಮಾಡಬೇಕು ಮತ್ತು ಒಂದು ಅರ್ಥಪೂರ್ಣವಾದ ಸಾಮಾಜಿಕ ಶಾಸ್ತ್ರವನ್ನು ನಾವು ಹೇಗೆ ನಿರ್ವಹಿಸಬೇಕು ಅನ್ನೋದು ಭಾಳ ದೊಡ್ಡ ವಿಷಯ. ಅದನ್ನು ಹೇಳುವಷ್ಟು ತಾಕತ್ತು ನನಗಿಲ್ಲ. ಆದರೆ ಕರ್ನಾಟಕದ ಒಂದು ನಿರ್ದಿಷ್ಟ ಸಂದರ್ಭದಲ್ಲಿ ಹೇಳೋದಾದರೆ, ಒಂದು ಮಾತು ನನಗೆ ಬಹಳ, ಇದು ನಾನು ಹೇಳಿದ ಮಾತಲ್ಲ, ಇದು ನನಗನ್ಸುತ್ತೆ ಕರ್ನಾಟಕದಲ್ಲಿ, ಇದು ಕೇವಲ ಕರ್ನಾಟಕ ಸೀಮಿತ ಅಂತೇನಲ್ಲ, ಭಾರತದ ಇತರ ಕಡೆಗಳಲ್ಲೂ ಈ ಸಿಚುವೇಶನ್ ಇರ್ಬೋದು. ಕರ್ನಾಟಕದಲ್ಲಿ ನಾವು ಇವತ್ತು ಡಿಸ್ಕರ್ಸಿವ್ ಥಿಂಕಿಂಗ್ ಅಂತ ಏನು ಹೇಳ್ತೇವೆ, ಡಿಸ್ಕರ್ಸಿವ್ ರೈಟಿಂಗ್ಸ್ ಅಂತ ಏನು ಹೇಳ್ತೇವೆ, ಅದರ ಬಹಳ ದೊಡ್ಡ ಕೊರತೆ ಕಾಣ್ತದೆ. ಸ್ವಲ್ಪ ಮಟ್ಟಿಗೆ ಇಂಗ್ಲೀಷ್ ಅಧ್ಯಾಪಕರು, ಕನ್ನಡ ಅಧ್ಯಾಪಕರು ಸಾಹಿತ್ಯಕ್ಕೆ ಸಂಬಂಧಪಟ್ಟ ಚಟುವಟಿಕೆಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಆ ಸಾಹಿತ್ಯಕ್ಕೆ ಬಂದ ಸಂಬಂಧಪಟ್ಟ ಚಟುವಟಿಕೆಗಳು ತಾತ್ವಿಕವಾದ ನೆಲೆಯಿಂದ ಬಹಳ ಕಂಟೆಂಪ್ರರಿ ಅಂತ ನನಗನ್ಸೋದಿಲ್ಲ. ಆದರೆ ಅವರ ಚಟುವಟಿಕೆಗಳು ನಡೀತಾ ಇದೆ. ಅವರು ಸ್ವಲ್ಪ ಉಳಿದವರನ್ನು ಸಮಾಜಶಾಸ್ತ್ರದ ಅಥವಾ ಸಾಮಾಜಿಕ ಶಾಸ್ತ್ರಗಳ ಅಧ್ಯಾಪಕರನ್ನು, ವಿದ್ಯಾರ್ಥಿಗಳನ್ನು ನೋಡಿದರೆ ಅವರು ಸ್ವಲ್ಪ ಹೆಚ್ಚು ಚಟುವಟಿಕೆಯಲ್ಲಿ ಇರುವ ಹಾಗೆ ಕಾಣುತ್ತೆ. ಇದಕ್ಕೆ ಏನು ಕಾರಣ ಮತ್ತು ಇದನ್ನು ನಾವು ಬಹಳ ದೊಡ್ಡ ಮಟ್ಟದಲ್ಲಿ ಅಲ್ಲದಿದ್ದರು, ಯಾಕಂದರೆ ಇದನ್ನೆಲ್ಲ ನಿರ್ವಹಿಸಬೇಕಾದ್ರೆ ಏನು ಅಧಿಕಾರದ ಇದಿರಬೇಕು ಅಥವಾ ಬೇರೆ ಬೇರೆ ತರಹದ ರಿಸೋರ್ಸ್ಗಳು ನಮಗೆ ಇರಬೇಕು. ಒಂದು ರಾಜಕೀಯ ಒಂದು ವಿಶ್ವವಿದ್ಯಾನಿಲಯಕ್ಕೆ ಸೀಮಿತವಾದ ರಾಜಕೀಯ ಸಂಘ ಇದನ್ನೆಲ್ಲ ಮಾಡಲಿಕ್ಕೆ ಆಗ್ತಾ ಇದ್ದಲ್ಲ. ಆದರೆ ಅಧ್ಯಾಪಕರ ಮತ್ತು ವಿದ್ಯಾರ್ಥಿಗಳ ನಡುವೆ ಒಂದು ವಿಚಾರಶೀಲತೆಯನ್ನು ಬೆಳೆಸುವ ಮತ್ತು ಅವರಲ್ಲಿ ಒಂದು ಕ್ರಿಯಾಶೀಲತೆಯನ್ನು ಬೆಳೆಸುವ ಮತ್ತು ಅವರು ತಾವು ತಾವು ನಡೆಸ್ತಾ ಇರುವಂತಹ ಕೆಲಸಗಳಲ್ಲಿ ಅವರನ್ನು ಕಾಂಪಿಟೆಂಟ್ ಆಗಿ ಮಾಡುವ ಒಂದು ಜವಾಬ್ದಾರಿಯನ್ನು ಅದು ನಿರ್ವಹಿಸಬೇಕಂತ ನನಗನ್ನಿಸ್ತದೆ. ಅದರ ಮೊದಲ ಹೆಜ್ಜೆಯಾಗಿ ಇವತ್ತು ರಾಜಕೀಯ ಸಂಘದ ಪದಾಧಿಕಾರಿಗಳು ಎಲ್ಲರನ್ನು, ಯಾರನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಸಾಧ್ಯ ಉಂಟು ಅವರನ್ನೆಲ್ಲರನ್ನು ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಸೇರಿಸಿದ್ದಾರೆ. ಮುಂದೆ ಇನ್ನು ಒಂದು ನಾವು ಒಂದು ಒಂದು ಸಮುದಾಯವಾಗಿ ನಾವು ನಮ್ಮ ಪ್ರೊಫೆಷ್ನಲ್ ಜವಾಬ್ದಾರಿಗಳೇನು, ನಮ್ಮ ಅಕಾಡೆಮಿಕ್ ಜವಾಬ್ದಾರಿಗಳೇನು ಅನ್ನುವುದನ್ನು ನಾವು ನಿಷ್ಕರ್ಷೆ ಮಾಡಬೇಕು. ಬಹುಶಃ ಮೂರು ವಿಷಯಗಳು ನನಗೆ ಬಹಳ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಒಂದು, ನಮ್ಮಗಳ ನಡುವೆ ರಾಜಕೀಯ ಶಾಸ್ತ್ರದ ವಿದ್ಯಾರ್ಥಿಗಳು ಅಧ್ಯಾಪಕರ ನಡುವೆ ಈ ಮಾತನ್ನು ನಾನು ಹೇಳುವಾಗ ನನಗೆ ನಿಜವಾಗ್ಲೂ ನನಗೆ ಧೈರ್ಯ ಇಲ್ಲ. ಯಾಕಂದರೆ ಬಹಳ ಬಹಳ ಒಂದು ವಿಪರೀತವಾದ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಈ ಈ ಮಾತುಗಳಿಗೆ ಅರ್ಥವು ಅರ್ಥ ಉಂಟಂತಲೂ ನನಗೆ ಗೊತ್ತಿಲ್ಲ, ಆದರೂ ಈ ಮಾತನ್ನು ಹೇಳಬೇಕು ಅಂತ ಅನಿಸುತ್ತೆ. ರಾಜಕೀಯ ಶಾಸ್ತ್ರದ ವಿದ್ಯಾರ್ಥಿಗಳು, ಅಧ್ಯಾಪಕರು ನ ಒಂದು ನಮ್ಮ ನಡುವೆ ಒಂದು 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 ಕ್ರಿಟಿಕಲ್ ಆದ ಸ್ಪೇಸನ್ನು ನಿರಂತರವಾಗಿ ಕ್ರಿಯೇಟ್ ಮಾಡಿಕೊಳ್ತಾ ಇರಬೇಕು. ರೋಡ್ರಿಗಸ್ ಅದರ ಬಗ್ಗೆ ಒಂದು ಒಂದು ಇಂಡಿಕೇಷನನ್ನು ಕೊಟ್ಟರು. ನಾವೊಂದು ಇದು ಯೂನಿವರ್ಸಲಿ ಅಕ್ಸೆಪ್ಟೆಡ್ ಆದ ಒಂದು ಡಿಸಿಪ್ಲಿನ್ ಅಂತ ಅಸ್ಯೂಮ್ ಮಾಡ್ತಾ ಇದ್ದೇವೆ ಅಂತ. ನಾವು I think we need to you know critically you know regenerate the discipline of political science ಮತ್ತು ಅದರ ಬದಲಾಗ್ತಾ ಇರುವ ಕಂಟೂರ್ಗಳ ಬಗ್ಗೆ ನಮಗೊಂದು ಎಚ್ಚರ ಇರಬೇಕು. ಪರ್ಟಿಕ್ಯುಲರ್ಲಿ I think ಇವತ್ತು ಪೋಸ್ಟ್ ಕೊಲೋನಿಯಲ್ ಕಾಂಟೆಕ್ಸ್ಟಲ್ಲಿ ನಾವು ಯಾ ಏನನ್ನು ನಮ್ಮದಾಗಿಸ್ಕೊಳ್ಬೇಕು ಮತ್ತು ಅದನ್ನು ಯಾವ ನೆಲೆಯಲ್ಲಿ ನಾವು ಡಿಸ್ಕರ್ಸಿವ್ ಆಗಿ ನಮ್ಮ ನಮ್ಮಲ್ಲಿ ಒಳಗೊಳ್ಳಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಇದು ಒಂದು ಬಹಳ ಮುಖ್ಯವಾದ ಏನು ಅಂಶ ಅಂತ ಅನಿಸುತ್ತೆ. ಎರಡನೇದು, ರಾಜಕೀಯ ಶಾಸ್ತ್ರದ, ಕೇವಲ ರಾಜಕೀಯ ಶಾಸ್ತ್ರ ಅಂತಲ್ಲ, ಯಾವುದನ್ನು ನಾನು ಡಿಸ್ಕರ್ಸಿವ್ ರೈಟಿಂಗ್ಸ್ ಅಂತ ಹೇಳ್ತೀವಿ, ವೈಚಾರಿಕವಾಗಿ ಬರವಣಿಗೆ ಮಾಡುವ ಸಮುದಾಯವನ್ನು ನಾವು ನಿರಂತರವಾಗಿ ಅದರ ಜೊತೆ ಇಂಟ್ರ್ಯಾಕ್ಟ್ ಮಾಡಬೇಕು ಮತ್ತು ಒಂದು ಸಂಘಟನೆಯ ನೆಲೆಯಲ್ಲಿ ನಾವು ಮತ್ತೆ ಮತ್ತೆ ಸೇರ್ತಾ ಇರಬೇಕು. ಇದಕ್ಕೆ ನನಗನ್ಸುತ್ತೆ ನಮ್ಮಲ್ಲಿ ಒಂದು ಒಂದು ಟ್ರಸ್ಟ್ ಇರಬೇಕು, ನಮ್ಮಲ್ಲಿ ಒಂದು ನಂಬಿಕೆ ಇರಬೇಕು. ಈ ನಂಬಿಕೆಯನ್ನು ಏನು ಕಳೆದುಕೊಳ್ಳಿಕ್ಕೆ ಸಾಕಷ್ಟು ಏನು ಅವಕಾಶಗಳಿದೆ ನಮಗೆ, ಒತ್ತಡಗಳಿದ್ದಾವೆ ಅಥವಾ ಸರ್ಕಮ್ ಸರ್ಕಮ್ಸ್ಟೆನ್ಸ್ಗಳಿದ್ದಾವೆ. ಆದರೆ I think ನಮ್ಮ ನಮ್ಮ ಇದೊಂದು ಶ್ರದ್ಧೆ ಇದೆ, ನಾವು ಒಂದು ಒಂದು ನಿರ್ದಿಷ್ಟವಾದ ಜ್ಞಾನ ಮೀಮಾಂಸೆಯ ನಿರ್ವಹಿಸುವವರು ಅಂತ ಹೇಳುವಂಥದ್ದು. ಹಾಗಾಗಿ ಅದನ್ನು ನಾವು ಒಂದು ಅದರ ಬಗ್ಗೆ ನಾವು ಅದರಲ್ಲಿ ಇನ್ವಾಲ್ವ್ ಆಗಿರುವ ನಾವು ಒಂದು ಟ್ರಸ್ಟನ್ನು ಡೆವಲಪ್ ಮಾಡ್ಕೋಬೇಕು. ಮತ್ತು I think ಇದು ಬಹಳ ಮುಖ್ಯ, ಇದು ರಾಜಕೀಯ ಶಾಸ್ತ್ರಕ್ಕೆ ಸಂಘಕ್ಕೂ ಮುಖ್ಯ, I think ಭಾರತೀಯ ಸಮಾಜಕ್ಕೂ ಮುಖ್ಯ. ನಾವು ಕಳೆದುಕೊಳ್ತಾ ಇರುವಂತಹ ಒಂದು ಫ್ರೆಟರ್ನಿಟಿ, ಒಂದು ಬಂಧುತ್ವ, ಒಂದು ಸಹೋದರತ್ವ, ಫ್ರ್ಯಾಗ್ಮೆಂಟ್ ಆಗಿ ಏನು ನಮ್ಮ ನಮ್ಮದೇ ಸಣ್ಣ ಸಣ್ಣ ವರ್ತುಲಗಳಲ್ಲಿ ನಮ್ಮ ನಮ್ಮದೇ ಹಿತಾಸಕ್ತಿಗಳನ್ನು ನಾವು ಪರ್ಸ್ಯೂ ಮಾಡುವುದರ ಬದಲಾಗಿ ಒಂದು ಒಂದು ಸಾಮುದಾಯಿಕ ಒಳಿತಿನ ಲೋಕಹಿತ ಚಿಂತನೆಯ ಒಂದು ನೆಲೆಗಟ್ಟನ್ನು I think ರೂಪಿಸಿಕೊಳ್ಳಬೇಕಾದಂತಹ ಒಂದು ವಿಶೇಷವಾದ ಜವಾಬ್ದಾರಿ ರಾಜಕೀಯ ಶಾಸ್ತ್ರದ ವಿದ್ಯಾರ್ಥಿಗಳಿಗೆ, ಅಧ್ಯಾಪಕರಿಗೆ, ರಾಜಕೀಯ ಶಾಸ್ತ್ರದ ಸಂಘಟನೆಯನ್ನು ನಡೆಸ್ತಾ ಇರುವ ನನ್ನ ಎಲ್ಲ ಗೆಳೆಯರಿಗೆ ಇದೆ ಅಂತ ನಾನು ಭಾವಿಸ್ತೇನೆ. ಹೀಗೆ ಹೇಳಿದಾಗ ನಮ್ಮ ನನ್ನ ನನ್ನಲ್ಲಿ ಪಾಠ ಕಲಿತ ನನ್ನ ಅನೇಕ ವಿದ್ಯಾರ್ಥಿಗಳು ಭಾಳ ತೀವ್ರವಾದ ಆರ್ಥಿಕವಾದ ತೊಂದರೆಗಳಲ್ಲಿದ್ದಾರೆ. ಏನು ನಮ್ಮ ನಮ್ಮ ಐಡೆಂಟಿಟಿಯನ್ನು ನಾವು ರೂಪಿಸಿಕೊಳ್ಳಿಕ್ಕೆ ಬೇಕಾದ ಬೇಸಿಕ್ ಇದೇ ಇಲ್ಲ. ಈ ಈ ಕ್ರೈಸಿಸ್ ಒಂದು ಭಾಳ ದೊಡ್ಡ ಕ್ರೈಸಿಸ್ ಅಂತ ಅನಿಸುತ್ತೆ. ಏನೋ ನನಗೆ ಒಂದು ಸ್ವಂತ ಕೆಲಸ ಇಲ್ಲ, ಒಂದು ರೆಗ್ಯುಲರ್ ಆದ ಕೆಲಸ ಇಲ್ಲ. ಇಲ್ಲದಿದ್ದರೆ ನೀನು ಅದು ಓದು, ಇದು ಓದು, ಆ ಕೆಲಸ ಮಾಡು, ಈ ಕೆಲಸ ಮಾಡು ಅಂತ ಹೇಳುವ ಅಧಿಕಾರವೇ ನಮಗಿರೋದಿಲ್ಲ. ಸೊ ಹಾಗಾಗಿ ಏನೋ ಈ ಭಾಳ ದೊಡ್ಡ ಮಟ್ಟದ ಏನೋ ಸಾಮಾಜಿಕ ಶಾಸ್ತ್ರಗಳನ್ನು ರೀಜನೋವೇಟ್ ಮಾಡುವ ಕೆಲಸ ಕೇವಲ ತಾತ್ವಿಕವಾದದ್ದು, ಅಂದರೆ ಮೌ ಮೌಲಿಕವಾದದ್ದು ಮಾತ್ರ ಅಲ್ಲ, ಅದು I think ಆಪರೇ ಅದನ್ನು ಆಪರೇಷನಲೈಸ್ ಮಾಡೋದು ಹೇಗೆ, how to make you know political science contemporary, both in terms of you know knowledge, the kind of knowledge that it is, and also ಅದನ್ನು ಸಸ್ಟೈನ್ ಮಾಡುವ ಸ್ಟ್ರಕ್ಚರ್ಸ್ ಯಾವುದು, ಇದರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಬಟ್ ಭಾಳ ಇದನ್ನು ಯೋಚನೆ ಮಾಡುವ ಕೆಪಾಸಿಟಿ ಮತ್ತು ಯೋಚನೆ ಮಾಡುವ ಸದುದ್ದೇಶ ಎಲ್ಲ ಪದಾಧಿಕಾರಿಗಳು, Xavier, Jayaraj, Professor Dharma, and I think Professor Dharma ಅವರ ರೆಸ್ಪಾನ್ಸಿಬಿಲಿಟಿ ಭಾಳ ಮುಖ್ಯವಾದದ್ದು ಅಂತ ನಾನು ಇಲ್ಲಿ ಭಾವಿಸ್ತೇನೆ. ಎಲ್ಲರಿಗೂ ಇದೆ, ಅದನ್ನು ಅವರು ನಿರ್ವಹಿಸ್ತಾರೆ ಅನ್ನುವ ನಂಬಿಕೆಯಿಂದ ಮತ್ತು ನನ್ನನ್ನು ಇಲ್ಲಿ ಕರೆಸಿ ಪ್ರೀತಿಯಿಂದ ನನಗೆ ಕೊಟ್ಟ ಗೌರವವನ್ನು ನಾನು ಭಾಳ ಹಾರ್ದಿಕವಾಗಿ ನಾನು ಸ್ಮರಿಸಿಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
Thank you, Professor Tolpadi. We love to listen to you. Thank you for your engaging and inspiring message. We had in a list a guest of honor, Professor Jameel Ahmad, who booked his tickets to attend.